ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ಜುಲೈ ಇಪ್ಪತ್ತೈದನೇ ತಾರೀಕಿನಿಂದ ಶ್ರಾವಣ ಮಾಸವು ಪ್ರಾರಂಭವಾಗಿದೆ. ಈ ಶ್ರಾವಣ ಮಾಸದಲ್ಲಿ ಸಾಲು ಸಾಲು ಹಬ್ಬಗಳೇ ಬರುತ್ತವೆ. ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಕೃಷ್ಣ ಜನ್ಮಾಷ್ಟಮಿ, ರಕ್ಷಾಬಂಧನ, ನಾಗರ ಪಂಚಮಿ, ಹೀಗೆ ಹಲವಾರು ಹಬ್ಬಗಳು ಶ್ರಾವಣ ಮಾಸದಲ್ಲಿ ಬರುತ್ತವೆ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ಮೊದಲನೆಯ ಹಬ್ಬ ಎಂದರೆ ನಾಗರ ಪಂಚಮಿ. ಆ ದಿನ ನಾಗದೇವತೆಗಳನ್ನು ಪೂಜೆಯನ್ನು ಮಾಡಲಾಗುತ್ತದೆ. ಈ ಹಬ್ಬವನ್ನು ಶಿವನಿಗೆ ಅಂತಲೇ ಸಮರ್ಪಣೆಯನ್ನು ಮಾಡಲಾಗಿದೆ. ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಗರ ಪಂಚಮಿ ಯಾವ ದಿನ ಬಂದಿದೆ, ಪಂಚಮಿಯ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ, ಹಾಗೆಯೇ ಯಾವ ಒಂದು ಶುಭ ಸಮಯದಲ್ಲಿ ಆ ದಿನ ಪೂಜೆಯನ್ನು ಮಾಡಬೇಕು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಜೊತೆಗೆ ಸರ್ಪದೋಷಕ್ಕೆ ಗುರಿ ಮಾಡುವಂತಹ ಯಾವ ತಪ್ಪುಗಳನ್ನು ನಾವು ಆ ದಿನ ಅಪ್ಪಿತಪ್ಪಿಯೂ ಕೂಡ ಮಾಡಬಾರದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನಾಗರ ಪಂಚಮಿಯ ದಿನದಂದು ನಾಗರು ಕಲ್ಲು ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಗೆ ಯಾವುದೇ ಕೆಡುಕು ಆಗದೇ ಇರಲಿ, ನಮ್ಮ ಕುಟುಂಬವನ್ನು ರಕ್ಷಿಸುವಂತ ಬೇಡಿಕೊಂಡು ನಾಗರ ಕಲ್ಲಿಗೆ ಹಾಲನ್ನು ಎರೆದು ಬರುವ ಪದ್ಧತಿ ಇದೆ. ಅಂದರೆ ಹುತ್ತಕ್ಕೆ ತನಿ ಎರೆಯುವ ಪದ್ಧತಿ ಇದೆ. ದೀರ್ಘಾಯುಷ್ಯಕ್ಕಾಗಿ, ಆರೋಗ್ಯಕ್ಕಾಗಿ, ಹಾಗೆಯೇ ಸಂತಾನ ಭಾಗ್ಯಕ್ಕಾಗಿ, ಜೊತೆಗೆ ಚರ್ಮದ ಸಮಸ್ಯೆಗಳು ಇದ್ದರೆ ಅದು ಕೂಡ ನಿವಾರಣೆಯಾಗಲಿ ಎಂದು ಮಹಿಳೆಯರು ಈ ನಾಗರ ಪಂಚಮಿಯ ಪೂಜೆಯನ್ನು ಮಾಡುತ್ತಾರೆ. ಅಂದರೆ ಹುತ್ತಕ್ಕೆ ತನಿಯನ್ನು ಎರೆಯುತ್ತಾರೆ, ಹಾಲನ್ನು ಎರೆದು ಪೂಜೆಯನ್ನು ಮಾಡಿಕೊಂಡು ಬರುತ್ತಾರೆ. ಈ ಬಾರಿ ನಾಗರ ಪಂಚಮಿ ಬಂದಿರುವಂಥದ್ದು ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರದಂದು ಬಂದಿದೆ. ಈ ನಾಗರ ಪಂಚಮಿಯನ್ನು ಪ್ರತಿ ವರ್ಷ ಆಷಾಢ ಅಮಾವಾಸ್ಯೆಯಾದ ಐದನೇ ದಿನದಂದು ಮಾಡುತ್ತಾರೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯು ಪ್ರಾರಂಭವಾಗುವಂಥದ್ದು ಜುಲೈ ಇಪ್ಪತ್ತ ಎಂಟನೇ ತಾರೀಕು ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಜುಲೈ ಮೂವತ್ತನೇ ತಾರೀಕು ಬೆಳಗಿನ ಜಾವ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ರಾತ್ರಿ ಹನ್ನೆರಡು ಗಂಟೆಯ ನಂತರದ ಸಮಯವನ್ನು ನಾವು ಮತ್ತೊಂದು ದಿನ ಅಂದರೆ ಅದರ ನೆಕ್ಸ್ಟ್ ಡೇ ಅಂತ ಕನ್ಸಿಡರ್ ಮಾಡ್ತೀವಿ. ಹನ್ನೆರಡು ಗಂಟೆಯ ನಂತರ ರಾತ್ರಿ ಸಮಯವು ಮತ್ತೊಂದು ದಿನ ಆಗಿರುತ್ತೆ. ಹಾಗಾಗಿ ಜುಲೈ ಮೂವತ್ತರಂದು ಬೆಳಗಿನ ಜಾವ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಪೂರ್ತಿಯಾಗಿ ಪಂಚಮಿ ತಿಥಿ ನಮಗೆ ಸಿಕ್ಕುವಂಥದ್ದು ಜುಲೈ ಇಪ್ಪತ್ತ ಒಂಬತ್ತನೇ ತಾರೀಕು ಮಂಗಳವಾರ. ಹಾಗಾಗಿ ಆ ದಿನವೇ ಈ ಬಾರಿ ನಾಗರ ಪಂಚಮಿ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕಾಗಿರೋದು. ನಾಗರ ಪಂಚಮಿಯ ದಿನದಂದು ಮನೆಯಲ್ಲಿ ನಾಗದೇವರ ಪೂಜೆಯನ್ನು ಮಾಡಿದ ನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಾಗರ ಕಲ್ಲಿಗೆ ಹಾಲನ್ನು ಎರೆದು ಪೂಜೆಯನ್ನು ಮಾಡಿಕೊಂಡು ಬರುವ ಪದ್ಧತಿ ಇದೆ. ಈ ಒಂದು ಪೂಜೆಯನ್ನು ಯಾವ ಒಂದು ಶುಭ ಸಮಯದಲ್ಲಿ ಮಾಡಬೇಕು ಅಂದರೆ ಜುಲೈ ಇಪ್ಪತ್ತೊಂಬತ್ತರಂದು ಮಂಗಳವಾರ ಬೆಳಗಿನ ಜಾವ ಐದು ಗಂಟೆ ನಲವತ್ತೊಂದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಕೂಡ ಒಂದು ಶುಭ ಮುಹೂರ್ತವಿದೆ. ಆ ಸಮಯದಲ್ಲಿ ನೀವು ನಾಗರ ಪಂಚಮಿಯ ಪೂಜೆಯನ್ನು ಮಾಡಿದರೆ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಸರ್ಪದೋಷಗಳು ಅಂದರೆ ನಾಗದೋಷಗಳು ಏನಾದರೂ ಇದ್ದರೆ ಖಂಡಿತವಾಗಿಯೂ ಕೂಡ ಒಂದರ ಹಿಂದೆ ಒಂದು ಸಂಕಷ್ಟಗಳು ಬರ್ತಾನೇ ಇರ್ತವೆ.
ನಾವು ಗೊತ್ತೋ ಅಥವಾ ಗೊತ್ತಿಲ್ಲದೇನೋ ಯಾವ ರೀತಿಯಲ್ಲಿ ತಪ್ಪುಗಳನ್ನು ಮಾಡಿದರೂ ಕೂಡ ಸರ್ಪದೋಷ ಅನ್ನೋದು ಉಂಟಾಗುತ್ತೆ. ಹಾಗಾಗಿ ನಾಗದೇವರ ಪೂಜೆಯಲ್ಲಿ ನಾಗರ ಪಂಚಮಿಯ ದಿನದಂದು ತುಂಬಾ ಹುಷಾರಾಗಿ ಇರಬೇಕು. ಕೆಲವೊಂದು ತಪ್ಪು ಕೆಲಸಗಳನ್ನು ನಾವು ಆ ದಿನ ಮಾಡೋದಕ್ಕೆ ಹೋಗಬಾರ್ದು. ಯಾವ ಕೆಲಸಗಳು ಅನ್ನೋದನ್ನು ಈಗ ತಿಳಿಯೋಣ. ನಾಗರ ಪಂಚಮಿಯ ದಿನದಂದು ಮನೆಯಲ್ಲಿ ಕಬ್ಬಿಣದ ಪಾತ್ರೆಯಲ್ಲಿ ಅಡುಗೆಯನ್ನು ಮಾಡಬಾರದು. ಹಾಗೆಯೇ ಆ ದಿನ ಕರಿದಿರುವಂಥ ಅಡುಗೆಗಳು ಹಾಗೆಯೇ ಹುರಿದಿರುವಂಥ ಅಡುಗೆಗಳನ್ನು ಕೂಡ ಮಾಡಬಾರದು. ಒಗ್ಗರಣೆಯನ್ನು ಸಹ ನಾಗರ ಪಂಚಮಿಯ ದಿನ ಹಾಕಬಾರದು ಅನ್ನುವ ಪದ್ಧತಿ ಇದೆ. ಜೊತೆಗೆ ಸೂಜಿ ಹಾಗೆಯೇ ಚಾಕು ಈ ಥರ ಚೂಪಾಗಿರುವಂಥ ವಸ್ತುಗಳನ್ನು ಕೂಡ ಆ ದಿನ ಹೆಚ್ಚಾಗಿ ಬಳಸಬಾರದು. ಪೂಜೆಗೆ ಬೇಯಿಸಿದ ಅಡುಗೆಯನ್ನು ಮಾಡಬೇಕು. ನಾವು ಕೂಡ ಆ ದಿನ ಕರಿದಿರುವ ಹುರಿದಿರುವ ಆಹಾರವನ್ನು ತಿಂಡಿಯನ್ನು ತಿನ್ನಬಾರದು. ಹಾಗೆಯೇ ನಾಗರ ಪಂಚಮಿಯ ದಿನದಂದು ಭೂಮಿಯನ್ನು ಕೂಡ ಉಳುಮೆ ಮಾಡಬಾರದು, ಭೂಮಿಯನ್ನು ಅಗೆಯಬಾರದು. ಏಕೆಂದರೆ ಭೂಮಿಯಲ್ಲಿ ಹಾವುಗಳು ಏನಾದರೂ ಇದ್ದರೆ ಅವುಗಳಿಗೆ ತೊಂದರೆ ಆಗಬಹುದು ಅನ್ನೋ ಕಾರಣಕ್ಕಾಗಿ. ಹಾಗೆಯೇ ಆ ದಿನ ಎಲೆಗಳನ್ನು ಮರ ಗಿಡಗಳನ್ನು ಕೀಳಬಾರದು. ನಾಗರ ಪಂಚಮಿಯ ದಿನದಂದು ನಾಗದೋಷಕ್ಕೆ ಗುರಿಯಾಗುವಂತಹ ಯಾವುದೇ ಒಂದು ತಪ್ಪು ಕೆಲಸಗಳನ್ನು ಕೂಡ ಆ ದಿನ ಮಾಡಲೇಬೇಡಿ. ನಾಗದೋಷ ಸರ್ಪದೋಷ ಬಂದರೆ ತುಂಬಾ ಕಷ್ಟಗಳು ಬರುತ್ತವೆ. ಆ ದಿನ ತುಂಬ ಎಚ್ಚರಿಕೆಯಾಗಿ ಇದ್ದು ನಾಗದೇವರ ಪೂಜೆಯನ್ನು ಮಾಡಬೇಕು. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.